ಶ್ರೀಗುರು ಸಿಮೆಂಟ್ ಪ್ರಾಡಕ್ಟ್ ಮಡ್ ಬ್ರಿಕ್ಸ್ ಮತ್ತು ಇಂಟರ್ಲಾಕ್ ಬ್ರಿಕ್ಸ್ ಇದರ ನೂತನ ತಯಾರಿಕಾ ಘಟಕ ಬೆಳ್ತಂಗಡಿ ತಾಲೂಕಿನ ಆರಂಬೋಡಿ ಗ್ರಾಮದ ಕಾಂತಾರ ಬೆಟ್ಟುವಿನಲ್ಲಿ ಶುಭಾರಂಭಗೊಂಡಿತು. ಮೂಡುಬಿದ್ರೆ ಬಿಲ್ಲವ ಸಂಘದ ಮಾಜಿ ಅಧ್ಯಕ್ಷರಾದ ಪಿಕೆ ರಾಜ್ ಪೂಜಾರಿ ಕಾಶಿಪಟ್ನ ಹಾಗೂ ವಕೀಲರಾದ ಸುರೇಶ್ ಶೆಟ್ಟಿ ಸಿದ್ದಕಟ್ಟೆ ನೂತನ ಘಟಕವನ್ನು ಉದ್ಘಾಟಿಸಿದರು.
ಬಾರಿ ಸುಲಭ ಆಪುನಂಚಿತ್ತಿನ ಒಂಜಿ ಕಟ್ಟಡ ಕಟ್ಟುನಕ್ಲೆಗ್ ಇತ್ತೆ ಇಂಚಿತ್ತಿನವು ಲೇಟೆಸ್ಟ್ ಒಂಜಿ ಬ್ರಿಕ್ಸ್ ಆಪುನಂಚಿತ್ತಿನ ಒಂಜಿ ಉಂದು ಬಾರಿ ಎಡ್ಡೆ ಇದು ಮಲ್ದೆರ್. ಅಂಚೆನೆ ಮುಲ್ತ ನಮ್ಮ ನಂಬುದಿನಂಚಿನ ದೈವ ದೇವೆರ್, ಅಂಚೆನೆ ಮುಲ್ತ ಪೂಂಜದ ದೇವಿ ಮಾತೆರ್ಲ ಮೊಕ್ಲೆಗ್ ಶುಭ ಹಾರೈಕೆ ಮಲ್ಪುನ ಆಶೀರ್ವಾದ ಕೊರಡ್ ಪಂಡೊಂದು, ಬಹುಶಃ ಈ ಕೆಲಸ ಅತ್ಯುತ್ತಮವಾದ ದಾನಗ ಜನ ಪಾಪ್ಯುಲಾರಿಟಿ ಬರೊಡು, ದಾನಗ ಮಾಲ್ ಎಡ್ಡೆ ಇತ್ತುಂಡ ಗಿರಾಕಿ ಜಾಸ್ತಿ ಬರ್ಪುಂಡು. ಅಂಚೆನೆ ಎಡ್ಡೆ ಮಾಲ್ ಮಲ್ತುದು ಎಡ್ಡೆ ಪೊರ್ಲುಡು ಆಪುನಂಚಿತ್ತಿನ ವ್ಯವಸ್ಥೆ ಆವಡ್ ಪಂದ್ ಪನೊಂದು ಈ ದೇವೆರೆಡ ಅಂಚೆನೆ ಎಂಕುಲು ನಂಬುದಿನಂಚಿನ ಗುರುನಾರಾಯಣ ಸ್ವಾಮಿ ಕೋಟಿ ಚೆನ್ನಯಡ ಮೊಕುಲ್ಡ ಮಾತೆರ್ಲ ಯಾನೊಂಜಿ ಪ್ರಾರ್ಥನೆ ಮಲ್ತೊನು ಅಕ್ಲೆಗ್
ಸೇರಿ ಪ್ರಕಾರ ಈ ಆರಂಬೋಡಿ ಗ್ರಾಮಡು ಸುರುಕತ್ತ ಒಂಜಿ ಉದ್ಯಮ ಅಂದ್ ಪನ್ಪುನೇನು ಪ್ರಾರಂಭ ಮಲ್ದೇರು. ಒಂಜಿ ಇಂಟರ್ಲಾಕ್ ಬೊಕ್ಕ ಮಡ್ ಬ್ರಿಕ್ಸ್ದ ಒಂಜಿ ಫ್ಯಾಕ್ಟ್ರಿ ಓಪನ್ ಮಲ್ಪುನೆತ್ತ ಮುಖಾಂತರ ಈ ಹೊಸ ರಡ್ಡ್ ಜವನಿಯರು ಯುವ ಉದ್ಯಮಿಲು ಅಕ್ಲೆಗೆ ಮಾತೆರ್ಲ ಸಹಕಾರ ಬೋಡು. ಅವತ್ತಂದೆ ನಮ್ಮ ಆರಂಬೋಡಿ ಗ್ರಾಮಡು ಸುರುವಾದ ಆಪುನಂಚಿನ ಒಂಜಿ ಉದ್ಯಮ. ನೆತ್ತೊಟ್ಟಿಗೆ ಯಾನ್ ಅಕಲೆ ಒಂಜಿ ವಿನಂತಿ ಮಲ್ಪೆದಾಯ ಪಂಡಂಡ ನಮ್ಮ ಆರಂಬೋಡಿ ಗ್ರಾಮದ ಅಕಲೆಗೆ ಬಾಕಿ ದಾಖಲೆ ಕೊರ್ಪು ನೆಡ್ದು ಒಂಜಿ ಪತ್ತು ಪರ್ಸೆಂಟ್ ಕಮ್ಮಿಡೆ ಈ ಈ ಉತ್ಪನ್ನ ಕೊರಡು ಮುಲ್ಪದ ಒಂಜಿ ಮಡ್ ಬ್ರಿಕ್ಸ್ ಆದಿಪ್ಪು ಅತ್ತಂದ ಇಂಟರ್ಲಾಕ್ ಪಾಡ್ನ ಆದಿಪ್ಪು. ನಮ್ಮ ದಯಬಣ್ಣದಂಡ ನಮ್ಮ ಊರ್ದಕ್ಲ ಸಹಕಾರ ಭಾರಿ ಮುಖ್ಯ ಒವೇ ಒಂಜಿ ಉದ್ಯಮ ಅಡ್ವರ್ಟೈಸ್ ಹಾಕೊಂಡು ಐತೊಟ್ಟಿಗೆ ಆಕ್ಲೆ ಆಕ್ಲಂಜಿ ನೆನಪು ಏಪಲ ಶಾಶ್ವತವಾದಿಪ್ಪು.
ಅಡ್ವರ್ಟೈಸ್ ಆಪುಂಡು.
ನೀನೇ ಒಂಜಿ ಒಂಜಿ ಇಲ್ಲ ಅನ್ನಾಗ ಒಂಜಿ ನೂದಿರ್ನೂರು ಸ್ಕ್ವೇರ್ ಫೀಟ್ the ಒಂಜಿ ಇಂಟರ್ಲಾಕ್ ಪಾಡ್ನಾಗ ಒಂಜಿ ಪತ್ತು ಪರ್ಸೆಂಟ್ ಕಮ್ಮಿಡಿ ಸುಖಿತ್ನಾಕಲ್ ಒಂಜಿ ಪಾಡ್ದು ಕೊರಿಯರ್ನಂಡ ಆ ಎಂಕಲ್ನ ಊರ್ದ ಜವನಿ ಎಂಕ್ಲೆಗ್ ಒಂಜಿ ಕಮ್ಮಿಡಿ ಮಲ್ತು ಕೊರ್ತೆ ಅಂದ್ ಬಂದು ಒಂಜಿ ನಾ ಒಂಜಿ ಪತ್ತು ಜನಕ್ಕೆ ಆಕುಲು ಪನ್ಪೇರು. ಎಡ್ಡೆ ಒಂಜಿ ಗುಣಮಟ್ಟದ ಇಪ್ಪೊಡು, ಐತೊಟ್ಟಿಗೆ ರೇಟ್ಲ ಕಾಂಪಿಟೇಟಿವ್ ಆದ್ ಇಪ್ಪೊಡು. ದಯಬಣ್ಣದಂಡ ಐತೆ ಮಾತಾ ಕ್ಷೇತ್ರಡ್ಲ ಐತೆ ಬಾರಿ ಒಂಜಿ ಇಂದು ಸ್ಪರ್ಧೆ ಉಂಡು. ಆ ಸ್ಪರ್ಧೆಡ್ ನಮ್ಮ ಮಿಂದುದು ದುಂಬು ಬೋಡುಂದಾಂಡ ಒಂಜಿ ಗುಣಮಟ್ಟಲ ಎಡ್ಡೆ ಇಪ್ಪೊಡು, ರಡ್ನೇದಾದ ಆ ರೇಟ್ಲ ಕಾಂಪಿಟೇಟಿವ್ ರೇಟ್ ಕೊರಡಾಪುಂಡು. ಅಂಚೆ ಪುನಃ ನಿಕಲ್ನ ಈ ಉದ್ಯಮ ಯಶಸ್ವಿ ಆವಡುಂದು ಯಾನ್ ಶುಭ ಹಾರೈಕೆ ಮಲ್ತದೆ ರಡ್ಡ ಪಾತ್ರ. ಜೈ.
ಕಾಂತಾರ ಬೆಟ್ಟದ ಸುಕೀತ್ ಬುಕ್ಕ ದೋಟದ ಗುರುಪ್ರಸಾದ್ ಮೊಗುಲು ಮಡ್ ಬ್ರಿಕ್ಸ್ ಬುಕ್ಕ ಇಂಟರ್ಲಾಕ್ ಮಡ್ಡದನೆ ಇಂಟರ್ಲಾಕ್ ಬ್ರಿಕ್ಸ್ ಇಂಟರ್ಲಾಕ್ ಮಲ್ತೊಂದುಲ್ಲೆರ್. ಮೊಕ್ಲೆಗ್ ನಮ್ಮ ಕುಟುಂಬಸ್ಥರು ಮಾತೆರ್ನ ಪರವಾದಲ ಯಾನ್ ಶುಭ ಹಾರೈಸೊಂದುಲ್ಲೆ.
ಇತ್ತೀಚಿನ ದಿನಗಳಲ್ಲಿ ಮಣ್ಣಿನ ಇಟ್ಟಿಗೆಗೆ ಅತಿ ಹೆಚ್ಚಿನ ಬೇಡಿಕೆ ಇದ್ದು, ಇದರ ತಯಾರಿಕಾ ವಿಧವನ್ನು ಮಾಲಕರಾದ ಸುಕೇತ್ ಪೂಜಾರಿ ಕಾಂತಾರಬೆಟ್ಟು ವಿವರಿಸಿದರು. ಈ ಸಂದರ್ಭದಲ್ಲಿ ಉದ್ಯಮಿ ಜಗದೀಶ್ ಕೊಯ್ಲಾ, ಬೇಬಿ ಕುಂದರ್, ರವೀಂದ್ರ ಪೂಜಾರಿ ಬಾಂದೊಟ್ಟು, ಶ್ರೀಮತಿ ಜ್ಯೋತಿ ಆರ್ ಸಾಲ್ಯನ್ ಘಟಕಕ್ಕೆ ಆಗಮಿಸಿ ಶುಭ ಹಾರೈಸಿದರು. ಮಾಲಕರಾದ ಸುಕೀತ್ ಪೂಜಾರಿ, ಗುರುಪ್ರಸಾದ್ ವಿ ದೋಟ ಹಾಗೂ ಗಣ್ಯರು ಉಪಸ್ಥಿತರಿದ್ದರು.
ಬ್ರಿಕ್ಸ್ ಪಂಡ ಮಡ್ಡ್ ಮಲ್ಪುನಂಚಿನ ಹೈಡ್ರೋಲಿಕ್ ಪ್ರೆಸ್ಸಿಂಗ್ ಆಯಿನಂಚಿನ ಬ್ರಿಕ್ಸ್. ನೆಕ್ ಮೈನ್ ಎಂಕ್ಲು ಯೂಸ್ ಮಲ್ಪುನಂಚಿನ ರಾ ಮೆಟೀರಿಯಲ್ ಪಂಡ ನಮ್ಮಲ್ಲ ಲ್ಯಾಟ್ರಲ್ the mud. ಪಂಡ ಈ ಬೇತೆ ಮಡ್ ಆಂಡ ಎಂಕ್ಲ ಇನ್ನು ಕ್ವಾಲಿಟಿ ಚೆಕ್ ಮಲ್ತದು ಈ ಬ್ರಿಕ್ಸ್ಗೆ ಆವ ಅಂದ್ ಟೆಸ್ಟಿಂಗ್ ಆಯಿ ಬೊಕ್ಕ ಆ ಮಡ್ಡನ ಎಂಕ್ಲು ಸ್ಟಾಕ್ ಮಲ್ಪ ಫಸ್ಟ್ ಆಫ್ ಆಲ್. ಐಡ್ದೊಕ್ಕ ಆ ಮಡ್ಡನ ಎಂಕ್ಲು ಈ ಫೀಡರ್ಡ್ ಫಿಲ್ಟರ್ ಮಲ್ತದು ಐಟ್ ಕಲ್ಲು ಬೇತೆ ಬೊಕ್ಕ ಕಜವು ಅವು ಪೂರ ಐನ್ ಫುಲ್ ಕ್ಲೀನ್ ಮಲ್ತದ ಆ ಮಡ್ಡನ್ ಮುಲ್ಪ ಹೂಪರ್ ಬರ್ಪುಂಡು. ಈ ಹೂಪರ್ಡ್ ಒಂಜಿ ಬ್ರಿಕ್ಸ್ಗ್ ಒಂಜಿ ಕೆ ಜಿ ಸಿಮೆಂಟ್ ಬರ್ಪುಲಕ ಮಡ್ಡೆಲ್ಲ ಸಿಮೆಂಟ್ಲ ಮಿಕ್ಸರಿಂಗ್ ಮಲ್ಪ. ನೆಕ್ಸ್ಟ್ ಬತ್ತದು ಮಿಕ್ಸರ್ಡ್ ಸಿಮೆಂಟ್ಲ ಮಡ್ಲ ಮಿಕ್ಸಿಂಗ್ ಆಪುಂಡು. ಮಿಕ್ಸಿಂಗ್ ಆದ್ ಐಕ್ ಎಂಕುಲು ಬೊಕ್ಕಲ ಸ್ಟ್ರೆಂತ್ ಬೋಡುಂದಾಂಡ ಐಕ್ ಒಂಜಿ ಪ್ರಮಾಣಡ್ ಎಮ್ ಸ್ಯಾಂಡ್ ಇಜ್ಜಿಂದಾಂಡ ನಮ್ಮನ ಸ್ಯಾಂಡ್ ಯೂಸ್ ಮಲ್ಪುನಂಚಿತ್ತಿನಲ ಮಲ್ತಂಡ ಬೊಕ್ಕಲ ಆತ್ ಎಡ್ಡೆ, ಎಂಕ್ಲ್ನ ಬ್ರಿಕ್ಸ್ ಬೊಕ್ಕಲ ಆತ್ ಸ್ಟ್ರೆಂತ್ ಜಾಸ್ತಿ ಬರ್ಪುಂಡು. ಐಡ್ ಬೊಕ್ಕ ಆ ರಾ ಮೆಟೀರಿಯಲ್ ಮುಲ್ಪ ಡೈಕ್ ಫಿಲ್ ಮಲ್ಪ. ಫಿಲ್ ಮಲ್ತಿ ಬೊಕ್ಕ ಈ ಈ ಡೈಟ್ ರೆಡ್ ಪ್ರೆಸ್ಸಿಂಗ್ ಉಂಟು. ಒಂಜಿ ಮಿತ್ತಿರ್ದಲ ಟಾಪ್ ಉಡ್ದಲ ಬಾಟಮ್ ಉಡ್ದಲ ರೆಡ್ ಪ್ರೆಸ್ಸಿಂಗ್ ಆದ್ ಬ್ರಿಕ್ಸ್ ಮುಲ್ಪ ರೆಡಿ ಆಪುಂಡು. ಆ ಬ್ರಿಕ್ಸ್ ಬೊಕ್ಕ ಎಂಕುಲು ಒಂಜಿ ದಿನ ಎಂಕ್ಲ ಫ್ಯಾಕ್ಟ್ರಿದ ಉಲಾಯಿ ಕ್ಯೂರಿಂಗ್ ಮಲ್ತದೆ. ಐಡ್ದೊಕ್ಕ ಒಂಜಿ ವಾರದ ಅತ್ತು ಎಂಕ್ಲು ಪಿದೈ ನೀರ್ಲ ದುಂಬುಗ್ಲ ಆ ಕ್ಯೂರಿಂಗ್ ಪ್ರೋಸೆಸ್ ಮಲ್ಪರೆ ಇಪ್ಪುಂಡು. ಅಂಚ ಆಯಿ ಬೊಕ್ಕ ಐನ್ ಬೊಕ್ಕ ಮಾರ್ಕೆಟಿಂಗ್ ಎಂಕುಲು ಸೇಲ್ಸ್ ಕೊರ್ಪ.